ಸ್ನೇಹಿತರೆ, Sitaram serialನ ನಾಳಿನ ಒಂದು ಸಂಚಿಕೆ. ಈ ಸಂಚಿಕೆಯಲ್ಲಿ ಬೆಳಗ್ಗೆ ಬೇಗ ಎದ್ದಿರ್ತಾಳೆ ಸುಬ್ಬಿ. ಕಾವೇರಿ ಅಕ್ಕ ಬಂದು, ಬೇಗ ಏಳು ಸುಬ್ಬಿ, ಬೇಗ ರೆಡಿಯಾಗು, ನೀನು ಆಡಿಷನ್ಗೆ ಹೋಗು, ಅಲ್ಲಿ ನೀನು ರೆಡಿ, ಅಲ್ಲಿ ನೀನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದರೆ ನೀನು ಟಿ ವಿಯಲ್ಲಿ ಬರ್ತೀಯ ಅಂತ ತಾತ ಮತ್ತು ಕಾವೇರಿ ಅಕ್ಕ ಹೇಳ್ತಿರ್ತಾರೆ. ಆಗ ಹೌದಾ, ನಾನು ಟಿ ವಿಯಲ್ಲಿ ಬರ್ತೀನಿ, ಟಿ ವಿಯಲ್ಲಿ ಬಂದರೆ ನಮ್ಮಮ್ಮನೂ ಕೂಡ ನಾನು ನೋಡ್ತಾಳಲ್ಲಕ್ಕ ಅಂತ ಇಲ್ಲಿ ಸುಬ್ಬಿ ಕೇಳ್ತಾಳೆ. ಹೌದು, ನಿಮ್ಮಮ್ಮನೂ ನೋಡ್ತಾಳೆ ನಿನ್ನ, ಎಲ್ಲರೂ ನೋಡ್ತಾರೆ ನಿನ್ನ, ನಾವು ನೋಡ್ತೇವೆ ಅಂತ ತಾತ ಹೇಳ್ತಾನೆ. ಅದೇ ರೀತಿಯಾಗಿ ಸುಬ್ಬಿ ಬೇಗ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಹೋಗೋದಕ್ಕೆ ರೆಡಿ ಆಗ್ತಿದ್ದಾಳೆ. ಇದನ್ನೆಲ್ಲ ಸಿಹಿ ಅಲ್ಲೇ ನಿಂತು ಅಬ್ಸರ್ವ್ ಮಾಡ್ತಿರ್ತಾಳೆ. ಇಲ್ಲಿ ರಾಮ್ ಮತ್ತು ಅಶೋಕ್ ಬೆಳಗ್ಗೆ ಬೇಗ ಬಂದು ಆಡಿಷನ್ಗೆ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಆ ಸಿಹಿ ಥರ ಇರೋ ಹುಡುಗಿ ಬಂದ್ಲೇನೋ ಅಂತ ರಾಮ್ ಅಶೋಕ್ಗೆ ಕೇಳ್ತಿರ್ತಾನೆ. ನಾವು ಮಾಡಿರೋ ಪ್ಲ್ಯಾನ್ ಪ್ರಕಾರ ಸಿಹಿ ಥರ ಇರೋ ಹುಡುಗಿ ಬಂದ್ಬಿಟ್ರೆ ಅಷ್ಟೇ ಸಾಕು ಅಂತ ಇಬ್ಬರು ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಇನ್ನೂ ಬಂದಿಲ್ಲ ಕಣೋ ಅಂತಿರ್ತಾರೆ. ಅಷ್ಟರಲ್ಲಿ ಕಣ್ಣಿಗೆ ಒಂದು ದೃಶ್ಯ ಬಿದ್ದು ಬಿಡತ್ತೆ ರಾಮ್ ಕಣ್ಣಿಗೆ. ಅದು ಸಿಹಿ ಥರ ಇರೋ ಹುಡುಗಿ ಬರ್ತಾ ಇರೋದು, ಕೈಯಲ್ಲಿ ಒಂದು ಪೇಪರ್ ಹಿಡ್ಕೊಂಡು ಒಳಗೆ ಬರ್ತಾ ಇರೋ ದೃಶ್ಯವನ್ನು ರಾಮ್ ನೋಡ್ಬಿಡ್ತಾನೆ. ಆಗ ರಾಮ್ ಅಶೋಕ್ಗೆ ಹೇಳ್ತಾನೆ, ನೋಡಲ್ಲಿ ಸಿಹಿ ಥರ ಇರೋ ಹುಡುಗಿ ಬರ್ತಿದ್ದಾಳೆ ನೋಡಲ್ಲಿ ಅಂತ. ಅಷ್ಟರಲ್ಲಿ ಕಣ್ಣಲ್ಲಿ ಇಬ್ಬರು ನೀರು ತುಂಬಿಕೊಂಡು ಆ ದೃಶ್ಯವನ್ನೇ ನೋಡ್ತಾ ನಿಂತು ಬಿಡ್ತಾರೆ. ರಾಮ್ಗೆ ಹಳೆದೆಲ್ಲ ನೆನಪಾಗ್ಬಿಡತ್ತೆ. ಸಿಹಿ ಯಾವಾಗ ಅವನ ಜೊತೆ ಪ್ರೀತಿಯಿಂದ ಇದ್ದಿದ್ದು, ಪ್ರೀತಿಯಿಂದ ಮಾತಾಡ್ತಿರೋದು ಪ್ರತಿಯೊಂದು ನೆನಪಾಗ್ಬಿಡತ್ತೆ ರಾಮ್ಗೆ. ಕಣ್ಣಲ್ಲಿ ನೀರೇ ಬರ್ತಾವೆ. ಅಷ್ಟರಲ್ಲಿ ಇಲ್ಲಿ ಸಿಹಿ ಥರ ಇರೋ ಹುಡುಗಿ ಪೇಪರ್ ತಗೊಂಡು ಮುಂದೆ ಅವ್ರ ಅಣ್ಣಗಳು, ಕಾವೇರಿ, ತಾತ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ರಾಮ್ ಆ ಹುಡುಗಿ ಹತ್ರ ಹೋಗ್ತಾನೆ ಪ್ರೀತಿಯಿಂದ ಮಾತಾಡೋದಕ್ಕೆ. ಇಲ್ಲಿ ಆಡಿಷನ್ ಇದೆ, ನಾ ಹೇಗೆ ಮಾಡಬೇಕು, ಹೆಂಗೆ ಮಾತಾಡಬೇಕು ಅಂತ ಸುಬ್ಬಿ ತನ್ನ ಒಂದು ವಿಚಾರದಲ್ಲಿ ಬಂದಿರ್ತಾಳೆ. ಅವಳಿಗೆ ಯಾವುದೂ ಗೊತ್ತಿರೋದಿಲ್ಲ. ಆದರೆ ರಾಮ್ ಮಾತ್ರ ಸಿಹಿನೇ ಸಿಕ್ಕಳು ಅನ್ನೋ ಸಂತೋಷದಿಂದ ಖುಷಿಯಿಂದ ಅವಳ ಹತ್ರ ಓಡಿ ಹೋಗಿದ್ದಾನೆ. ಈಗ ರಾಮ್ಗೆ ಸಿಹಿ ಸಿಕ್ಕಾಯ್ತು. ಅಶೋಕ ಆನಂದ ಅಂತೂ ಹೇಳೋದು ಬೇಡ, ನನ್ನ ಫ್ರೆಂಡ್ ಜೀವನದಲ್ಲಿ ಮತ್ತೆ ಖುಷಿ ಬರತ್ತೆ ಅನ್ನೋ ಆನಂದ ಅಶೋಕ್ಗಿದೆ. ಇಲ್ಲಿ ಅವ್ರು ಮಾಡಿರೋ ಪ್ಲ್ಯಾನ್ ಸಕ್ಸಸ್ ಆಯಿತು. ಸಿಹಿ ತ ಸಿಹಿ ಹತ್ತಿರ ಇರೋ ಆ ಹುಡುಗಿ ಹತ್ರ ರಾಮ್ ಬಂದಿದ್ದಾನೆ. ರಾಮ್ ಮತ್ತು ಅಶೋಕ್ ಇವರಿಬ್ಬರು ಬಂದಿದ್ದಾರೆ. ಈಗ ಸಿಹಿ ಅಲ್ಲಿಂದ ಓಡಿ ಹೋಗ್ತಾಳ ಅಥವಾ ರಾಮ್ ಜೊತೆ ಮಾತಾಡ್ತಾಳ ಅಥವಾ ಅವ್ರ ತಾತ ಜೊತೆ ಮಾತಾಡಿ ಸುಬ್ಬಿಯನ್ನು ತನ್ನ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಒಪ್ಪಿಸಿ ಸೀತಾ ಮಡಿಲು ಸೇರಿಸ್ತಾನ ಅಂತ ಈ ಥರಲ್ಲಿ ನಾವು ಕಾದು ನೋಡ್ಬೋದು. ಆದರೆ ಕೊನೆಗೂ ರಾಮ್ ಕಣ್ಣಿಗೆ ಸುಬ್ಬಿ ಬಿದ್ದಾಯಿತು, ಸುಬ್ಬಿ ಸಿಕ್ಕಾಯಿತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.